ಕೇಲ್ ಕತಂ ನಾಟಕ ಬಂದ ಇದ್ಯಾವ್ದು ಹೊಸ ತೆಗಿದ್ಯೋ ತಮಾತ ನೀವು ಕೇಳ್ಬೋದ. ಕಬ್ಬಿನ ಗ್ಯಾಂಗ್ ಲಪಡ ಒಳಗ ಪಾರ್ಟ್ ನಂಬರ್ ಹದಿನಾರು ರೀ. ಇದೇನ್ ಕೇಲ್ ಕತಂ ನಾಟಕ ಬಂದ ಒಂದಕ್ಕೊಂದು ಮ್ಯಾಚ್ ಆಗಾಕತ್ತಿಲ್ಲ. ಇಂಕ ಮಟ್ಟ ಟೈಟಲ್ ಕೂಡ ಸ್ವಲ್ಪ ಕಬ್ಬಿನ ಗ್ಯಾಂಗ್ ಹತ್ತಿರವಾಗಿರ್ತದ. ಇದು ಯಾವ್ದೋ ದೂರಿಂದ ತಗೊಂಬಂದಿಲ್ಲ ಅಂತ ಅನ್ಬೋದ. ಇದ ಡೈಲಾಗ್ ನಿಮ್ಗೂ ನೆನಪಿದ್ದಿರ್ಬೇಕ್ರಿ, ಆಲ್ಮೋಸ್ಟ್ ಎಲ್ಲಾರ ಬಾಯಾಗ ಇರ್ತದ. ಅಷ್ಟೊಂದು ಪರಿಚಯ ಇರುವಂತ ಒಂದ ಹೆಸರು ಕೇಲ್ ಕತಂ ನಾಟಕ ಬಂದ್. ಇದು ಎಲ್ಲಾ ಒಂದು ಪರಿಸ್ಥಿತಿ ಒಳಗ ಸಿಚುವೇಶನ್ ಒಳಗ ಹೊಂದಾಣಿಕೆ ಆಗ್ತದ ರೀ. ನೋಡ್ರಿ, ನನಗ ಒಟ್ಟ ಒಂದ್ ಅರ್ಥ ಆಗೋತ್ ನನಗ. ಈಗ ಬ್ಯಾಂಕ್ ಒಳಗ ನೀವು ಸಾಲ ತೆಗ್ಯಾಕ ಹೋಗ್ತೀರಿಪ್ಪ, ಹತ್ತು ರೂಪಾಯಿ ಸಾಲ ತೆಗಿತ್ನಂದ್ರ ಉದಾಹರಣೆಗೆ ಹತ್ತು ರೂಪಾಯಿ ನೀವು ಸಾಲ ತೆಗ್ಯಾಕತ್ತೀರಿ ಅಂದ್ರ ನೂರ್ ರೂಪಾಯಿ ಡಾಕ್ಯುಮೆಂಟ್ಸ್ ಕೇಳ್ತಾರ. ನೂರ್ ರೂಪಾಯಿ ನೀವು ಸಾಲ ತೆಗ್ಯಾಕತ್ತೀರಿ ಅನ್ಕೋರಿ, ನಿನ್ನ ಡಾಕ್ಯುಮೆಂಟ್ಸ್, ನಿಮ್ಮ ಅಪ್ಪನ ಡಾಕ್ಯುಮೆಂಟ್ಸ್, ನಿಮ್ಮ ಅಜ್ಜನ್ ಡಾಕ್ಯುಮೆಂಟ್ಸ್, ನಿಮ್ಮ ಅಜ್ಜನ ಅಜ್ಜನ್ ಡಾಕ್ಯುಮೆಂಟ್ಸ್, ಅವ್ರ ಅಜ್ಜನ್ ಡಾಕ್ಯುಮೆಂಟ್ಸ್, ಅವ್ರ ಅಜ್ಜನ್ ಡಾಕ್ಯುಮೆಂಟ್ಸ್. ಆ ಭೂಮಿ ಲಾಸ್ಟಿಗೆ ಹೆಂಗ್ ಉದಯ ಆತ ಅನ್ನೋದು ಅದನ್ನು ಸಹ ಕೇಳಾರ ಸಿಕ್ಕರ ಕರೆ ಬಿಟ್ಟ. ಹತ್ತು ರೂಪಾಯಿ ಲೋನ್ಕ ನೂರ್ ರೂಪಾಯಿ ಖರ್ಚು ಮಾಡುವಂತ ಈಗಿನ ಕಾಲ ಒಳಗ ಈ ಕಬ್ಬಿನ ಗ್ಯಾಂಗ್ ಮಾಲಕ ಒಂದ್ ಕುರುಪಿ ನಂಬಿ ಮೂರ್ ಲಕ್ಷ ನಾಲ್ಕ್ ಲಕ್ಷ ಅಡ್ವಾನ್ಸ್ ಹೆಂಗ್ ಕೊಡ್ತಾನು? ನನಗ ಅದ್ ಬೇಕಾಗೈತಿ ಇವತ್ತು. ಅದ್ ಬೇಕಾಗೈತಿ, ಸೀರಿಯಸ್ಲಿ ಡಿಸ್ಕಸ್ ಮಾಡಬೇಕಾಯ್ತ್ರಿ ಇವತ್ತ. ಅದ್ ಹೆಂಗ ಕೊಡ್ತಾನು ಆ ವ್ಯಕ್ತಿ ಮ್ಯಾಗ ಅಷ್ಟೊಂದು ನಂಬಿಕೆನ? ಅದ ಅವ ಅಟ್ ಕಟ್ ಕಬ್ ಕಡದ ಹೇರ್ತಾನ, ಏನ್ ನಡುವ್ ಬಿಟ್ಟು ಹೋಗ್ತಾನ, ಹೆಂಗ ಏನದ, ಏನ್ ಚೀಸ್ ಕಲಾ ಒಟ್ಟು ಅರ್ಥ ಆಗತ್ಲ, ಏನ್ ಮ್ಯಾಜಿಕ್ ಇದ? ಆ ಈಗ ನೋಡ್ರಿ, ಕಡಿಕೆ ಸಾಲ ತೆಗ್ಯಾಕ ಹೋದ್ನು ಎರಡರ ಬಡ್ಡಿ ಮೂರು ಬಡ್ಡಿ, ಆ ಬಡ್ಡಿ ಒಂದು ಅಪ್ಪ ಇರ್ಲದ ಚಡ್ಡಿ ಹರ್ಕು ಬಾಳೆ ಮಾತ್ರ ಅದ. ಅದು ಬ್ಯಾಡ ಬಡ್ಡಿ ಸುದ್ದಿ ತೆಗಿದ್ ಬ್ಯಾಡ, ಸ್ವಲ್ಪ ಹೊಟ್ಟೆ ಮಾತಾ ಹಾಕೋಣ ಬಡ್ಡಿ ಸುದ್ದಿ ತೆಗದ್ರ. ನೋಡ್ರಿ, ಹೊರಗೆ ನೀವು ಸಾಲ ತೆಗ್ಯಾಕ ಹೋಗ್ರಿ, ಕಡಿಕೆನವ್ರದಾಗ ಯಾರ ತಗ ಹತ್ತು ರೂಪಾಯಿ ಸಾಲ ಕೇಳ್ಬೇಕು ನೀವತ್ತ ಚಲೋ ಅಂತ ಒಬ್ಬನದಕ್ಕ ಆ ಒಪ್ಪಂದ ಮಾಡ್ಸಾಕ ಅದಕ್ಕ ನಡಕ್ ಒಬ್ಬ ಬೇಕಾಗ್ತಾವ. ಆಮೇಲೆ ಆಸ್ತಿ ಪತ್ರ ಕರಾರ್ ನೂರ್, ಕರಾರ್ ನೂರ್, ಹಾ ಕರಾರ್ ನೂರ್, ಕರಾರ್ ನೂರ್ ಮಾಡಿಸ್ಬೇಕು. ಇಲ್ಲ ನಿನ್ನ ಮನಿ ಪತ್ರ ಏನೋ ಒಂದು ನಾವು ಆಯ್ತು, ಏನೋ ಒಂದು ಆಧಾರ ಇಲ್ಲ ನಿನಗ್ ಸಾಲ ಯಾವ ಕೊಡಂಗಿಲ್ಲ. ಆದ್ರೆ ಈ ಕಬ್ಬಿನ ಗ್ಯಾಂಗ್ ಮಾಲಕ್ ಯಾಕೆ ಹಿಂಗ ಅಟ್ ಕರುಣೇನ, ಅಟ್ ದಯೇನ, ಅಟ್ ಪ್ರೀತಿನ, ಜಸ್ಟ್ ಒಂದು ಕುರುಪಿ ನಂಬಿ, ಹಾ ಬರೇ ಒಂದು ಕುರುಪಿ ನಂಬಿ ಮೂರ್ ಲಕ್ಷ ನಾಲ್ಕು ಲಕ್ಷ ಅಡ್ವಾನ್ಸ್ ಕೊಡ್ತಾನ. ಅದು ಸೀಸನ್ ಎಟ್ಟ ಬರೀ ನಾಲ್ಕ ತಿಂಗಳು ಇರ್ತದ. ನಾಲ್ಕು ತಿಂಗಳಿಗೆ ಮೂರ್ ಲಕ್ಷ ನಾಲ್ಕು ಲಕ್ಷ ಅಡ್ವಾನ್ಸ್ ಹೆಂಗ ಕೊಡ್ತಾನು? ಯಾವ ನಂಬಿಕೆ ಮ್ಯಾಗ ಕೊಡ್ತಾನು? ಆ ಅದು ಮತ್ ಹಂಗ ಕೊಡಂಗಿಲ್ಲ ಅವ. ಇಪ್ಪತ್ ಕುಂಟೆ ಸರಿಸಿರ್ತಾನ, ಇಲ್ಲಿ ಇಪ್ಪತ್ ಕುಂಟೆ ಸರಿಸೆ ಕೊಡ್ತಿರ್ತಾನ. ಅದ್ ಹೆಂಗ ನಂಬಿಕೆ, ಎಷ್ಟ್ ನಂಬಿಕೆ, ಎಷ್ಟ್ ತಾಳ್ಮೆ ಏನದ ಅದು, ಏನದ, ಹೆಂಗದ, ಏನ್ ಕತಿ? ಆ. ನಾಳೆ ಇವ ಒಂದ್ ನೆಲೆ ಬಿಟ್ಟು ಹೋಗ್ಬಿಟ್ಟೆ ಎಲ್ಲೋ ಅವ್ನು ಆತ ರಾತ್ರಿ ಊರು ಬಿಟ್ಟು ಹೋದಪ್ಪ. ಇವ್ ಯಾರನ್ ಕೇಳ್ತಾನ? ಏನ್ ಪೊಲೀಸ್ ಠಾಣಾಕ್ ಹೋಗಿ ಕಂಪ್ಲೇಂಟ್ ಕೊಡೋದನು ಕೊಟ್ರ ಅವ್ರ ಏನ್ ಲಿಖಿತ ಐತಿ ಕೇಳ್ತಾನ. ಇವಂತಾಗ ಲಿಖಿತಾರೆ ಏನೈತೆ, ಕುರುಪಿ ನಂಬಿ ಕೊಡ್ತಂತ ಹೇಳ್ತಾನ. ಇಲ್ರಿ ಕುರುಪಿತ್ರಿ, ಆ ಕುರುಪಿ ನಂಬಿ ಇವ ಕವು ಕಟ್ಟಿದಂತ ನಂಬಿ, ಆಹಾ, ಅದೆಲ್ಲ ನಡೆಯಂಗಿಲ್ಲ. ಏನ್ ಆಧಾರ ಇಟ್ಕೊಂಡ್ ನೀವು ಸಾಲ ಕೊಟ್ಟ?
ಆ ಅದ್ ಏನ್ ನನಗೂ ತಿಳಿದಾರ ಲೆಕ್ಕ ಐತಪ್ಪ. ಇನ್ನು ಕೆಲವರ ಬುದ್ಧಿವಂತರು ಹೇಳ್ಬೋದ, ಆ ಹೊಲ ಇರ್ತದ, ಮನಿ ಇರ್ತದ, ಮತ್ತ ಅಲ್ಲೇ ಟೆಂಟ್ ಕಣ್ಣ ಹಾಕೋದ, ಹಾ ಹಿಂಗ ದೊಡ್ಡದ್ ಮಾಡೋದ ಅಂತ ನೀವು ಅನ್ಬೋದ. ಅಣ್ಣ, ನೀ ಹಂಗ ಯೋಚನೆ ಮಾಡಾಕತ್ತಿದಂದ್ರ ಅವ್ನ್ ನಿನಕಿಂತ ಗದಲ್ ಬಾಜಿ ಅದ.
有人。
ಅದ್ರ ಮ್ಯಾಗ ಆಲ್ರೆಡಿ ಮುಕ್ಕಳು ಹರಿಯೋಂಗ್ ಸಾಲ ತೆಗೆದ್ ಬಿಟ್ಟಿರ್ತಾನ ಅವ. ಎಷ್ಟ್ ಸಾಲ ತೆಗಿತಾನ ಅದ್ರ ಮ್ಯಾಗ ಅವ ಅದನ್ನ ಎರಡ್ ಸಲ ಅಲ್ಲ ಮೂರ್ ಸಲ ಮಾರಿರೋ ಅದ್ರ ಸಾಲ ಹರಿತಿರಂಗಿಲ್ಲ. ಅಷ್ಟ್ ಸಾಲ ತೆಗದ್ ಅದನ್ನ ಕಟವಾಗಿ ಕೆಡವಿ ಸತ್ಯಾನಾಶ ಆಗಿ ಬ್ಯಾಂಕ್ದವ್ರಿಗೆಲ್ಲ ಒಪ್ಪಿಸಿ ಬಿಟ್ಟಿರ್ತಾನ. ಮತ್ತ ಅಂದಾಗ ಅವ ನಿಂತ ಕಾಡ್ಬಾರ್ಸಕ್ ಬಂದಿರ್ತಾನ ಕುರುಪಿ ತಗೊಂಡ. ಹಾ, ಅದ್ ಹೆಂಗ್ ಏನ್ ಕತಿ ಏನ ಹೆಂಗ್ ನಂಬಿರ ಕೊಡ್ತಾನ ಅವ ಏನ್ ನನಗ ಅರ್ಥ ಆಗ್ಲಿಲ್ಲಪ್ಪ. ನಿಮಗೆ ಏನಾದ್ರು ಅರ್ಥ ಆದ ಕಾಮೆಂಟ್ ಹಾಕೋದ್ ಬರ್ರಿ, ಫೇಸ್ಬುಕ್ ಫಾಲೋ ಹೊಡ್ರಿ. ಇದೊಂದು ವಿಡಿಯೋ ಭಾಳ ದೊಡ್ಡದು ಹೋಗೋದು ಬ್ಯಾಟ್ರಿ, ಇಲ್ಲಿಗೆ ಮುಗಿಸೋನು. ನಮಸ್ಕಾರ.